ನಿಮಗೆ ಸಾಕಷ್ಟು ಸಂಚಿಕೆಗಳಲ್ಲಿ ನಿಮಗೆ ಸಾಕಷ್ಟು ಕಾಯಿಲೆಗಳ ಬಗ್ಗೆ ಅದರ ಮಾಹಿತಿ ಕೊಡೋದರ ಜೊತೆಗೆ ಅದರ ಯಾವ ರೀತಿ ಆಹಾರ ಮಾಡಿ ಸೇವಿಸ್ಬೇಕು ಅನ್ನೋದನ್ನ ಕೂಡ ತಿಳಿಸ್ಕೊಡ್ತಾ ಬರ್ತಿದ್ದೀವಿ. ಹಿಂದಿನ ಎರಡು ಸಂಚಿಕೆಯಲ್ಲಿ ಕೂಡ ಜ್ವರದ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ದೀವಿ. ಇವತ್ತಿನ ಸಂಚಿಕೆನಲ್ಲಿ ಕೂಡ ಜ್ವರದ ಬಗ್ಗೆ ಇನ್ನಷ್ಟು ಮಾಹಿತಿನ ನಾವು ನಿಮಗೆ ಕೊಡ್ತಾ ಹೋಗ್ತೀವಿ. ಜ್ವರ ಅಂತ ಅಂದಾಗ ನಿಮಗೆ ಪ್ರೀ ಸಿಂಪ್ಟಮ್ ಒಂದ್ ಎರಡ್ ಮೂರು ದಿನ ಮೊದಲೇ ನಿಮಗೆ ಗೊತ್ತಾಗುತ್ತೆ. ಹೇಗೆ ಅಂದ್ರೆ ಕಣ್ಣೆಲ್ಲ ಭಾರ ಆಗುವಂಥದ್ದು, ಎಷ್ಟೋ ಸಲ ಉರಿ, ಕಣ್ಣಲ್ಲಿ ನೀರು ಬರುವಂಥದ್ದು, ಎದೆ ಒತ್ತದಂಗೆ ಆಗುವಂಥದ್ದು, ಆ ಜೊತೆಗೆ ತುಂಬ ಆಕಳಿಕೆ, ಮೈಕೈ ನೋವು, ಸುಸ್ತು, ಈ ರೀತಿ ಎಲ್ಲನೂ ಕಾಣಿಸ್ತಾ ಹೋಗೋದ್ರ ಜೊತೆಗೆ ನೀವೇನಾದ್ರೂ ನಾಲ್ಗೆ ಒಂದ್ಸಲ ಚೆಕ್ ಮಾಡಿದ್ರೆ ಅದು ಬಿಳಿ ಕಟ್ಟಿರುತ್ತೆ. ನೀವು ಅದನ್ನ ಟಂಗ್ ಕ್ಲೀನರಲ್ಲಿ ತೆಗೆದ್ರೂ ಹೋಗಲ್ಲ, ಯಾಕಂದ್ರೆ ಅದು ಇಂಟರ್ನಲ್ಲಿ ಬಂದಿರುವಂತಹ ಬಿಳಿ. ಈ ರೀತಿಯಾದಂತಹ ಪ್ರೀ ಸಿಂಪ್ಟಮ್ ಅಲ್ಲೇ ನಾವೀಗಾಗಲೇ ಹೇಳಿರುವಂಥ ಸಾಕಷ್ಟು ಸಂಚಿಕೆನಲ್ಲಿ ಯಾವ ರೀತಿ ಆಹಾರ ತಗೋಬೇಕು ಅನ್ನೋದನ್ನ ನೀವು ತಗೋತಾ ಹೋದ್ರೆ ಖಂಡಿತವಾಗ್ಲೂ ಜ್ವರದ ಮುಂದಿನ ಸ್ಟೇಜ್ಗೆ ಹೋಗ್ದಲೇ ಇರೋ ಹಾಗೆ ನಾವು ನೋಡ್ಕೋಬೋದು. ಟೆಂಪರೇಚರ್ ಜಾಸ್ತಿ ಆಗಿಲ್ಲ ಅಂದ್ರೂ ಕೂಡ ಮೈಕೈ ನೋವು, ಸೊಂಟ ನೋವು, ಹಲ್ಲು ಎಲ್ಲೆಲ್ಲಿ ಮೂಳೆ ಸಂಬಂಧಪಟ್ಟಿರುವಂಥದ್ದಿದೆ ಅವೆಲ್ಲ ಹೆಚ್ಚು ನೋವಾಗುವಂಥದ್ರ ಜೊತೆಗೆ ಪಲ್ಸ್ ರೇಟು ತುಂಬ ಜಾಸ್ತಿ ಇರುತ್ತೆ ವಾತಜ ಜ್ವರನಲ್ಲಿ. ಇನ್ನು ಪಿತ್ತ ಅಂತ ಬಂದಾಗ ಪಿತ್ತಜ ಜ್ವರನಲ್ಲಿ ಆ ವಾಂತಿ ಬರುವಂಗಾಗೋದು ಅಥವಾ ವಾಂತಿ ಆಗೋದು, ಇಲ್ಲ ಲೂಸ್ ಮೋಷನ್ ಆಗುವಂಥದ್ದು, ಕಣ್ಣು ಉರಿ, ಉಸಿರಾಡ್ಬೇಕಾದ್ರೆ ಮೂಗಲ್ಲೂ ಕೂಡ ಉರಿ ಬರುವಂಥದ್ದು, ಆ ಜೊತೆಗೆ ಕಣ್ಣಲ್ಲಿ ನೀರು ಸೋರ್ತಾ ಹೋಗುವಂಥದ್ದು, ಈ ರೀತಿ ಲಕ್ಷಣಗಳು ಪಿತ್ತಜ ಜ್ವರದಲ್ಲಿ ಕಾಣಿಸ್ತಾ ಹೋಗುತ್ತೆ. ಇನ್ನ ಕಫಜ ಜ್ವರ ಬಂದಾಗ ಎದೆ ಎಲ್ಲ ಕಟ್ಟಿರೋದು, ಗೊರ ಗೊರ ಸೌಂಡ್ ಬರುವಂಥದ್ದು, ಸೈನಸ್ ಅಂದ್ರೆ ಇಲ್ಲೆಲ್ಲ ನೋವು ಬಂದು ಪೂರ್ತಿಯಾಗಿ ಕಫ ತುಂಬಿರುವಂಥದ್ದು, ಕೆಮ್ಮಿದ್ರು ಕಫ, ಮೂಗಲ್ಲೂ ಕಫ, ಈ ರೀತಿ ಬರೋದನ್ನ ಕಫಜ ಜ್ವರ ಅಂತ ಕೂಡ ಹೇಳ್ತಾ ಹೋಗ್ತೀವಿ. ಇದರ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದೀವಿ. ಇನ್ನಷ್ಟು ಮುಂದಿನ ಮಾಹಿತಿನಲ್ಲಿ ನಿಮಗೆ ಜ್ವರ ಬಂದಾಗ ಆ ಏನು ಮಾಡಬೇಕು ಅನ್ನೋದು ಒಂದಾದ್ರೆ ಕೆಲವೊಂದನ್ನ ಮಾಡಬಾರ್ದು, ಇದನ್ನ ಕೂಡ ತಿಳ್ಕೊಳ್ಳೋದು ಮುಖ್ಯ ಆಗುತ್ತೆ. ಇಲ್ಲ ಅಂದ್ರೆ ನಿಮಗೆ ವಾಸಿಯಾಗಿರೋ ಜ್ವರ ಒಂದು ವಾರಕ್ಕೆ ಮತ್ತೆ ಬರುತ್ತೆ, ಇಲ್ಲ ಹದಿನೈದು ದಿನಕ್ಕೆ ಮತ್ತೆ ಬಂದು ಪದೇ ಪದೇ ಬರ್ತಾ ಹೋಗಿ ನಿಮ್ಮ ಇಮ್ಯುನಿಟಿನ ಕಡಿಮೆ ಮಾಡುತ್ತೆ. ಯಾವಾಗ ಇಮ್ಯುನಿಟಿ ಕಡಿಮೆ ಆಗುತ್ತೆ, ವೈರಲ್ ಬ್ಯಾಕ್ಟೀರಿಯಾ ಅಟ್ಯಾಕ್ ಜಾಸ್ತಿ ಆಗಿ ಮತ್ತೆ ಅದರಿಂದನೂ ಕಾಯಿಲೆಗಳು, ಅದರಲ್ಲೂ ಜ್ವರದ ಮುಖಾಂತರ ಬರುವಂಥ ಕಾಯಿಲೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಏನು ಮಾಡಬಾರ್ದು ಅಂತ ತಿಳ್ಕೊಳ್ಳೋದು ಕೂಡ ತುಂಬಾನೇ ಮುಖ್ಯ. ಜ್ವರ ಇದ್ದಾಗ ಮೊದಲನೇದಾಗಿ ಸ್ನಾನನ ನಾವು ಮಾಡಬಾರ್ದು. ಪ್ರತಿ ನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡೋದು ಮುಖ್ಯ, ಅದಾದ್ಮೇಲೆ ತಿಂಡಿ ತಿನ್ನಿ ಅಂತ ನಾವು ಯಾವಾಗಲೂ ಹೇಳ್ತೀವಿ, ದಿನಚರಿಯಲ್ಲಿ ಕೂಡ ಅದೇ ಬರುತ್ತೆ. ಆದ್ರೆ ಜ್ವರ ಇದ್ದಾಗ ಸ್ನಾನ ಮಾಡಬಾರ್ದು. ಕಾರಣ, ಸ್ನಾನ ಅನ್ನುವಂಥದ್ದು ಒಂದು ಆಕ್ಟಿವಿಟಿ, ಅದಕ್ಕೆ ಮೆಟಬಾಲಿಸಮ್ ಜಾಸ್ತಿ ಬೇಕು.
ಅದರ ಎನರ್ಜಿ ಲೆವೆಲ್ಸ್ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ಅಷ್ಟು ಎನರ್ಜಿ ನಮ್ಮ ದೇಹದಲ್ಲಿ ಇರೋದಿಲ್ಲ. ಹಾಗಾಗಿ ಜ್ವರ ಬಂದಾಗ ಸ್ನಾನ ಮಾಡ್ದಲೇ ಇರೋದು ಒಂದಾದರೆ, ಮತ್ತೊಂದು ತುಂಬ ಓಡಾಡುವಂಥದ್ದು, ತುಂಬ ಗಾಡಿನಲ್ಲಿ ಹೋಗೋದು ಅಥವಾ ವಾಕಿಂಗ್ ಹೋಗುವಂಥದ್ದು ಅಥವಾ ಆಟ ಆಡುವಂಥದ್ದು ಮಕ್ಕಳಾದರೆ ಅದನ್ನು ಕೂಡ ಮಾಡಬಾರ್ದು. ರೆಸ್ಟಲ್ಲಿರೋದು ತುಂಬ ಮುಖ್ಯ. ಯಾಕಂದರೆ ಎನರ್ಜಿ ಲೆವೆಲ್ಸ್ ಅಲ್ಲಿ ಖರ್ಚಾದರೆ ಮತ್ತೆ ಪೂರ್ತಿಯಾಗಿ ಮಲಗಬೇಕು, ಆ ರೀತಿ ಸುಸ್ತಾಗ್ತಾ ಹೋಗ್ತಾರೆ. ಇನ್ನೊಂದು ಗಾಳಿನಲ್ಲಿ ಹೋಗುವಂಥದ್ದು, ಬೈಕಲ್ಲಿ ಹೋಗ್ತಾ ಹೆಲ್ಮೆಟ್ ಏನು ಹಾಕ್ದಲೇ ಹೋಗುವಂಥದ್ದು ಅಥವಾ ಹೊರಗಡೆ ಹೋದಾಗ ಜಾಕೆಟ್ ಆಗಲಿ ಏನು ಇಲ್ದಲೇ ಇರುವಂಥದ್ದು. ಥಂಡಿಗೆ ನಮ್ಮನ್ನು ನಾವೇ ಒಗ್ಗಡ್ದಾಗ, ಅದರಲ್ಲೂ ಕೂಡ ತುಂಬ ಸೆಕೆ ಆದಾಗ, ಜ್ವರದಲ್ಲಿ ಸಿಂಪ್ಟಮಲ್ಲಿ ಚಳಿನೂ ಆಗುತ್ತೆ ಸೆಕೆನೂ ಆಗುತ್ತೆ. ಸೆಕೆ ಆಯಿತು ಅಂತ ಫ್ಯಾನ್ ಹಾಕಿದ್ರೆ ಅಥವಾ ಎ ಸಿನಲ್ಲಿ ಕೂತ್ರೆ ಅದು ಕೂಡ ಜ್ವರನ ಇನ್ನಷ್ಟು ಜಾಸ್ತಿನೇ ಮಾಡ್ತಾ ಹೋಗುತ್ತೆ. ಇದೆಲ್ಲದರ ಜೊತೆಗೆ ಆಹಾರದಲ್ಲಿ ಹೆವಿ ಫುಡ್ಸ್ ತಗೋಬೇಡಿ ಅಂತಲೇ ಹೇಳಿದ್ವಿ. ಮೈದಾನಲ್ಲಿ ಮಾಡಿರುವಂಥದ್ದಾಗಲಿ, ಎಣ್ಣೆಲಿ ಕರೆದಿರುವಂಥದ್ದಾಗಲಿ, ಸಿಹಿ ಪದಾರ್ಥ ಆಗಲಿ, ಸಿಹಿ ಅಂತ ಅಂದ ತಕ್ಷಣ ಸಕ್ಕರೆನಲ್ಲಿ ಮಾಡಿರುವಂಥ ಸಿಹಿ ಪದಾರ್ಥ ಅದನ್ನು ತಗೊಳ್ಳೋದಾಗಲಿ, ನಾನ್ ವೆಜ್ ಫುಡ್ ಆಗಲಿ, ಮೊಟ್ಟೆ ಕೂಡ ಪ್ರೋಟೀನ್ ಅಂತ ಹೇಳಿ ಎಷ್ಟೋ ಸಲ ಜ್ವರದಲ್ಲಿ ಮೊಟ್ಟೆ ಕೊಡ್ತಾರೆ, ಅದು ಕೂಡ ಹೆವಿ ಆಗುತ್ತೆ. ಆ ರೀತಿ ತಗೊಳ್ದಲೆ ನಾವು ಹೆಚ್ಚಾಗಿ ಲಿಕ್ವಿಡ್ ಫುಡ್ಡು ಮತ್ತು ಸೆಮಿ ಸಾಲಿಡ್ ಫುಡ್ಡು ಈ ರೀತಿ ತಗೋತಾ ಹೋಗೋದು ತುಂಬಾನೇ ಮುಖ್ಯ ಆಗ್ತಾ ಹೋಗುತ್ತೆ. ಈ ರೀತಿ ನಾವು ಏನು ಅವಾಯ್ಡ್ ಮಾಡಬೇಕು ಅನ್ನೋದು ಕೂಡ ತಿಳ್ಕೊಂಡು ಅದನ್ನು ಅವಾಯ್ಡ್ ಮಾಡಿ ಯಾವ್ದು ತಗೋಬೇಕು ಅನ್ನೋದನ್ನ ತಿಳ್ಕೊತಾ ಹೋದಾಗ ನಮಗೆ ಈ ಜ್ವರದಿಂದ ಮುಕ್ತಿ ಸಿಗೋದು ತುಂಬಾನೇ ಸುಲಭ ಆಗುತ್ತೆ. ಸಿಹಿ ಪದಾರ್ಥ ತಗೋಬೇಡಿ ಅಂದಾಗ ಸಕ್ಕರೆ ಸಿಹಿ ಅಂತ ಮೆನ್ಷನ್ ಮಾಡಿದೆ. ಆದರೆ ಈಗ ನಾ ಹೇಳ್ದಾಗೆ ವಾತಜ ಪಿತ್ತಜ ಕಫದಲ್ಲಿ ವಾತಜ ಜ್ವರದಲ್ಲಿ <clears throat> ಬೆಲ್ಲದಲ್ಲಿ ಮಾಡಿರುವಂತಹ ಒಂದು ಸಿಹಿ ಪದಾರ್ಥನೇ ಈಗ ನಾವು ನಿಮಗೆ ತೋರಿಸ್ಕೊಡ್ತೀವಿ. ಯಾಕಂದ್ರೆ ಇದು ವಾತಜ ಜ್ವರನ ಕಡಿಮೆ ಮಾಡೋದಕ್ಕೆ ತುಂಬಾನೇ ಮುಖ್ಯ ಆಗುತ್ತೆ. ಇದನ್ನ ಹೇಗೆ ಮಾಡೋದು ತಿಳಿಸ್ಕೊಡ್ತಾರೆ ಈಗ ಡಾಕ್ಟರ್ ರೇಖಾ ಅವರು.
ಈ ವಾತಜ ಜ್ವರದಲ್ಲಿ ಸೊ ಇವತ್ತು ನಾವು ಮಾಡ್ತಾ ಇರ್ತಕ್ಕಂಥ ರೆಸಿಪಿ ಏನು ಅಂತಂದರೆ ಗಸಗಸೆ ಹಾಲು. ಈ ಗಸಗಸೆ ಅನ್ನುವಂಥದ್ದು ದೇಹದಲ್ಲಿ ಉಷ್ಣತೆಯನ್ನು ಕ್ರಿಯೇಟ್ ಮಾಡುತ್ತೆ. ಈ ವಾತ ಅಂತ ಹೇಳಿದಾಗ ತುಂಬ ಥಂಡಿ ಇರುತ್ತೆ, ಮೈಕೈ ನೋವಿರುತ್ತೆ, ಎಲ್ಲಕ್ಕಿಂತ ಜಾಸ್ತಿ ವಾತದ ಜ್ವರದಲ್ಲಿ ನಿದ್ರೆ ಬರೋದಿಲ್ಲ. ಸೊ ನಿಮಗೆಲ್ಲ ಗೊತ್ತಿರುತ್ತೆ, ಎಷ್ಟೋ ಸಲ ಅಯ್ಯೋ ನಂಗೊಂದು ನಿದ್ರೆ ಬಂದರೆ ಸಾಕು ಸರಿಯಾಗ್ಬಿಡ್ತೀನಿ ಅಂತ ಅನ್ನುವಂಥ ಪೇಷಂಟ್ಗಳು ಇದ್ದಾರೆ. ಸೊ ಹ ರಾತ್ರಿನೂ ನಿದ್ದೆ ಬರೋದಿಲ್ಲ, ಹಾಗೆ ಹಗಲು ಸಮೇತ ಏನು ಮಾಡಿದ್ರೂ ನಿದ್ದೆ ಬರೋದಿಲ್ಲ. ಸೊ ಏನು ಮಾಡ್ತೀವಿ, ನಿದ್ರೆ ಬರ್ತಿಲ್ಲ ಅಂತ ಇನ್ನೊಂದಷ್ಟು ಸ್ಕ್ರೀನ್ ಟೈಮನ್ನು ನೋಡ್ತಾ ಇರ್ತೀವಿ. ಮೊಬೈಲ್ ಇರ್ಬೋದು, ಲ್ಯಾಪ್ಟಾಪ್ ಇರ್ಬೋದು, ಅಥವಾ ಯಾವುದಾದ್ರೂ ಎಪಿಸೋಡ್ಸ್ಗಳನ್ನು ನೋಡ್ತಾ ಇದ್ಬಿಡ್ತೀವಿ. ಸೊ ಹಾಗೆ ಮಾಡೋದ್ರಿಂದ ಇನ್ನೂ ನಿಮ್ಮ ವಾತ ಜಾಸ್ತಿ ಆಗುತ್ತೆ, ಮೈಕೈ ನೋವಿನ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ಎಷ್ಟೋ ಸಾಲಿ ಈ ವಾತಜ ಜ್ವರದಲ್ಲಿ ಮೈಕೈ ನೋವು ಜಾಸ್ತಿ ಇರೋದ್ರಿಂದ ಒಂದು ಮಾತ್ರೆ ಹಾಕೊಳ್ಳುವಂಥ ಅಭ್ಯಾಸ ಇರುತ್ತೆ. ಸೊ ಆ ಇಮ್ಮಿಡಿಯೇಟಾಗಿ ನೀವು ಮಾತ್ರೆ ಹಾಕೊಂಡು ಸಿಂಪ್ಟಮ್ಯಾಟಿಕ್ ಆಗಿ ಟ್ರೀಟ್ ಮಾಡ್ತೀನಿ ಅಂತಂದರೆ ಆವತ್ತೊಂದು ಎರಡು ಮೂರು ದಿನಕ್ಕೆ ನಿಮಗೆ ರಿಲೀಫ್ ಅನ್ನಿಸ್ಬೋದು. ಬಟ್ ಏನಾಗುತ್ತೆ ಅಂತಂದರೆ ಮತ್ತೆ ರೀಅಕರ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಇಮ್ಮಿಡಿಯೇಟಾಗಿ ರಿಲೀಫ್ ಆಗುವಂಥ ಯಾವುದೇ ಮೆಡಿಸನ್ನ ನೀವು ಹೋಗ್ದೇನೆ ಸೊ ಫುಡ್ಡಲ್ಲಿ ಯಾವ ಥರ ಕಂಟ್ರೋಲ್ ಮಾಡ್ಬೋದು ಅನ್ನೋದನ್ನು ನಾವೀಗ ತೋರಿಸ್ಕೊಡ್ತೀವಿ. ಸೊ ಗಸಗಸೆ ಹಾಲಿಗೆ ಬೇಕಾಗುವ ಸಾಮಗ್ರಿಗಳು: ಗಸಗಸೆ, ಬೆಲ್ಲ, ತೆಂಗಿನ ಹಾಲು, ತುಪ್ಪ. ಗಸಗಸೆ ಹಾಲಿಗೆ ಬೇಕಾಗಿರುವಂಥ ಸಾಮಾನು ಏನಂತಂದ್ರೆ ಮೊದಲನೇದಾಗಿ ಗಸಗಸೆ.
ಒಂದು ಚಮಚದಷ್ಟು ಗಸಗಸೆನ ಮಿಕ್ಸಿಗೆ ಹಾಕೊಂಡು ಕಾಯಿ ತುರಿದ ಅಂದರೆ ಫ್ರೆಶ್ ಆಗಿ ತುರಿದಿರ್ತಕ್ಕಂಥ ಕಾಯಿಯಿಂದ ತೆಗೆದಂಥ ಹಾಲನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಸೇರಿಸ್ಕೊಳ್ಳೋಣ ರುಬ್ಬೋದಕ್ಕೆ. ಇದಕ್ಕೆ ಒಂದು ಕಾಲು ಕಪ್ಪಷ್ಟು ಬೆಲ್ಲ. ಇದೀಗ ನುಣ್ಣಗೆ ಪೇಸ್ಟ್ ಆಗಿದೆ. ಉಳಿದ ಕಾಯಿ ಹಾಲನ್ನು ಸೇರಿಸಿ ಚೆನ್ನಾಗಿ ಕುದಿ ಬರಿಸ್ಬೇಕು. ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳೋಣ ಹದ ಸರಿಯಾಗೋಕ್ಕೆ. ಸೊ ವಾತ ಅಂತಂದರೆ ನಿಮಗೆ ದವಡೆ ನೋವು ಬರುತ್ತೆ, ಬೆನ್ನೋವು ಬರುತ್ತೆ, ಕೈಕಾಲು ನೋವು ಬರುತ್ತೆ, ತಲೆನೋವು ಬರುತ್ತೆ, ಮತ್ತು ಮೇಯ್ನಾಗಿ ನಿದ್ರೆ ಬರೋದಿಲ್ಲ. ರಾತ್ರಿ ಎಷ್ಟೊತ್ತಾದ್ರೂ ನಿಮಗೆ ನಿದ್ರೆ ಬರೋದಿಲ್ಲ. ಕಣ್ಣು ಮುಚ್ಚೋಕ್ಕೆ ಹೋದ್ರೂ ಅಂದರೆ ಫ್ರೆಶ್ ಇದೆ ಅನ್ನೋ ಕಣ್ಣು ಅನ್ನಿಸ್ತಾ ಇರುತ್ತೆ, ಒಂದು ಚೂರು ನಿದ್ರೆ ಎಳೆಯಲ್ಲ. ಈವನ್ ರಾತ್ರಿ ಎಲ್ಲ ಮಲಗಿಲ್ಲ ಅಂತಂದ್ರೂ ಹಗಲೊತ್ತು ಸಮೇತ ನಿದ್ರೆ ಬರೋದಿಲ್ಲ. ಸೊ ಆ ಟೈಮ್ನಲ್ಲಿ ನಮಗೇನು ಬೇಕು, ಬಾಡಿಗೆ ಸ್ವಲ್ಪ ರೆಸ್ಟ್ ಬೇಕು, ವಾತ ಕಡಿಮೆ ಆಗಬೇಕು. ಸೊ ಆ ವಾತ ಕಡಿಮೆ ಆಗೋದಕ್ಕೆ ಈ ಗಸಗಸೆ ಹಾಲನ್ನು ನೀವು ಸೇವಿಸ್ಬೋದು. ಸೊ ಒಂದು ದಿನ ಅಥವಾ ಎರಡು ದಿನ ಅಷ್ಟೇ, ಇದನ್ನು ದಿನ ತಗೊಳ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವು ಅದನ್ನು ರೆಕಮೆಂಡ್ ಮಾಡೋದಿಲ್ಲ. ಸೊ ದಿನ ತಗೊಳ್ತಾ ಹೋದರೆ ನಿಮ್ಮದು ಕಫ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ, ಅಂದರೆ ನಿದ್ರೆ ಜಾಸ್ತಿ ಆಗುತ್ತೆ, ಡೇ ಟೈಮಲ್ಲಿ ಸಮೇತ ತೂಗಡ್ಸೋ ಅಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ದಿನ ಬೇಡ, ಒಂದು ಎರಡು ದಿನ ತಗೊಂಡು ನಿಮಗೆ ನಿದ್ರೆ ಬಂತು, ಸಿಂಪ್ಟಮ್ಸ್ ಕಡಿಮೆ ಆಯಿತು ಅಂತಂದರೆ ಅಲ್ಲಿಗೆ ಸ್ಟಾಪ್ ಮಾಡಿ. ಈಗ ಕುದಿ ಬಂದಿದೆ, ಒಂದು ಕುದಿ ಬಂದರೆ ಸಾಕು ಇದಕ್ಕೆ. ಗಸಗಸೆ ಹಾಲು ಇವಾಗ ರೆಡಿ ಇದೆ. ಇದಕ್ಕೆ ಒಂದು ಚಮಚ ತುಪ್ಪವನ್ನು ಸೇರಿಸಿ ಸೇವನೆ ಮಾಡೋದ್ರಿಂದ ನಿಮಗೆ ರಾತ್ರಿ ನಿದ್ರೆ ಸಮೇತ ಬರುತ್ತೆ, ಹಾಗೆ ವಾತದಿಂದ ಜಾಸ್ತಿ ಆದಂತಹ ಜ್ವರ ಸಮೇತ ಕಡಿಮೆ ಆಗುತ್ತೆ.